Hi friends, welcome to our art village life YouTube channel. ಇವತ್ತು ನಾನು ನನ್ನ ಲಾಸ್ಟ್ ಬ್ಲಾಗಲ್ಲೇ ತಿಳಿಸ್ದಾಗೆ ಗದ್ದೆನ ಹೊರೋದಿತ್ತು. ನಾನು ಹೋಗಲಿಲ್ಲ, ಯಾಕೆ ಅಂದರೆ 9 ಜನ ಬಂದಿದ್ರಂತೆ, ಅದೇ ಸ್ವಲ್ಪ ಜಾಸ್ತಿ ಆಗೋಯಿತು. ನಾನು ಇನ್ನು ಅವರಿಗೆಲ್ಲ ಬೆಳಗ್ಗೆ ತಿಂಡಿನ ರೆಡಿ ಮಾಡಿದೆ. ಬೆಳಗ್ಗೆ ತಿಂಡಿಗೆ ಲಾಸ್ಟ್ ಡೇ ಅಲ್ವಾ, ಹಾಗಾಗಿ ಚಿಕನ್ ಮತ್ತು ಅನ್ನನ ಮಾಡಿಕೊಟ್ಟು ಕಳಿಸಿದ್ದೆ. ಹಾಗಾಗಿ ಅವರೇನೋ ತೊಗೊಂಡೋದ್ರು.
ಇಲ್ಲಿದ್ದೆ ನಿಧಾನ.
ಬರ್ತೀರಾ?
ಇಲ್ಲ, ನೆಕ್ಸ್ಟ್ ಬರ್ತೀನಿ.
ನನ್ನ ಹಸ್ಬೆಂಡ್ ಅಂತೂ ಇವತ್ತು ಸ್ವಲ್ಪ ಖುಷಿಯಾಗಿದ್ದಾರೆ, ಯಾಕೆಂದರೆ ಅದೇ ಗದ್ದೆ ಕೆಲಸ ಎಲ್ಲ ಇನ್ನೇನು ಕಣಕ್ಕೆ ತಂದು ಹಾಕಿದ್ರೆ ಎಲ್ಲ ಮುಗ್ದೋಗ್ಬಿಡುತ್ತಲ್ವ, ಹಾಗಾಗಿ ಇವತ್ತು ಫುಲ್ಲು ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾರೆ. ಇನ್ನು ನಾನು ಗದ್ದೆ ಹತ್ರ ಹೋಗಲೇ ಇಲ್ಲ, ಬೇಡ ಅಂತ. ಫಸ್ಟ್ 2 ಟ್ರಿಪ್ ತಂದು ಹಾಕಿದ್ರು, ಇದು 3ನೇ ಟ್ರಿಪ್ಪು ತರ್ತಾ ಇರೋದು. ಟೋಟಲ್ 4 ಟ್ರಿಪ್ಗೆ ಕರೆಕ್ಟ್ ಆಯಿತು.
ಇದು ಮೂರನೇ ಲೋಡ್ ಬರ್ತಾ ಇರೋದು ಹುಲ್ಲು. ಫಸ್ಟು ಇದು ಎರಡನೇದು, ಅದು ಫಸ್ಟ್ನೇದು. ಮೋಸ್ಟ್ಲಿ ಇನ್ನೂ ಎರಡು ಆಗುತ್ತೆ ಅನಿಸುತ್ತೆ. ನಾನು ಹೋಗಿಲ್ಲ ಇವತ್ತು. ಇವತ್ತೇನು 9 ಜನ ಬಂದಿದ್ದಾರಂತೆ, ಅವರು 9 ಜನನೇ ಜಾಸ್ತಿ ಆಯಿತು, ಹಾಗಾಗಿ ನಾನು ಹೋಗಲಿಲ್ಲ. ಇನ್ನು ಕಣ ಎಲ್ಲ ನೆನ್ನೆನೇ ಸಾರಿಸ್ಕೊಂಡಿದ್ದೀವಿ, ಎಲ್ಲ ನೀಟಾಗಿ ಒಣಗೋಗಿದೆ. ಇನ್ನೇನು ಕಣ ಸಾರಿಸೋದು ಬೇಡ, ಫುಲ್ಲೆಲ್ಲ ಒಣಗೋಗ್ಬಿಟ್ಟಿದೆ.
ಸಾಕಾ ಹಿಂದಕ್ಕೆ?
ಸಾಕು. ಶೋ, ಕೋಳಿ ನೋಡಿ ಅಲ್ಲಿ, ಕೋಳಿ. ಶೋ ಶೋ.
ಸಾಕಾ?
ಹಾಂ, ಸಾಕು ಸಾಕು ಸಾಕು. ಶೋ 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 ಶೋ. ಬಿದ್ರೆ ಕೋಳಿ ಮೇಲೆ ಬೀಳೋದು, ಅಪ್ಪಚ್ಚಿಯಾಗಿ ಹೋಗುತ್ತೆ. ಇನ್ನೆಷ್ಟಾಗುತ್ತೆ? ಅರ್ಧ ಅಷ್ಟೇನಾ?
ಅಷ್ಟೇನಾ?
ಅಲ್ಲ, 3, ನಾವು 4 ಮೇಲಾಗುತ್ತೆ ಅನ್ಕೊಂಡಿದ್ವಲ್ಲ.
ನಾಲ್ಕು.
ನಾಲ್ಕಲ್ಲ, ಅವ್ರದ್ದು 2, 3, 4.5.
ನಾಲ್ಕುವರೆಗೆ ನಾಲ್ಕು ಅಲ್ಲ, ಆಗಲ್ಲ.
ಇವು ಎಷ್ಟು
ಹ್ಞೂ
ಮೂರು ತುಂಬ
ಅಲ್ಲಿ ಹೊರೆ ದೊಡ್ಡ ದೊಡ್ಡವಿದಾವ.
ಹೊರೆ ದೊಡ್ಡ ದೊಡ್ಡವಿದಾವೆ. ಆಮೇಲೆ ಇನ್ನೊಂದು ಸಮಸ್ಯೆ ಅಲ್ಲಿ ನೋಡ್ಬೇಕು.
ಏನು ಅಪ್ಪಾಜಿ?
ಬಾ ಈ ಸತಿ ಗೊತ್ತಾಗುತ್ತೆ ಹಿಂಗಾಗತ್ತೆ ಟ್ರ್ಯಾಕ್ಟ್ರಿ.
ನಾನು ಬರಲ್ಲ ಹಂಗಾರೆ.
ಅಯ್ಯೋ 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 ಅಯ್ಯೋ, ಹೆದರಿಕೆ ಆಗುತ್ತೆ.
ಏ ಹುಷಾರು, ಬಿದ್ದು ನಿಮಗೆ ಹೆದರಿಕೆ ಆಗಲ್ವಾ?
ಎಲ್ಲ ಎದುರ್ತೇನೆ ಬೀಳುತ್ತೆ ಅಂತ ಟ್ರ್ಯಾಕ್ಟರ್ ಬಡಿಗೆ ಬರ್ತಾ ಇಲ್ಲ. ಬಿದ್ದಿದ್ರೆ ಜೀವನ ಅಂತ.
ಬಿದ್ದು ನೀವು ಬಿದ್ರು ಪರವಾಗಿಲ್ಲ, ಟ್ಯಾಕ್ಟ್ರಿ ಸಮೇತ ಬಿದ್ದರೆ ಎದ್ರೆ ಜೀವನ.
ಟ್ರ್ಯಾಕ್ಟರ್ ಸಮೇತ ಬಿದ್ದು ಎದ್ದು ನಡೆದರೆ ತಾನೇ ಏನೋ ಬಾಳು ಎನ್ನುವುದು.
ಏನೋ ಬಿದ್ದು ಎದ್ದು ನಾವು ನಡಿಬೇಕು, ಟ್ಯಾಕ್ಟ್ರಿ ಬೀಳ್ಬಾರ್ದು.
ಯಾವುದು ಬೀಳಬಾರ್ದು,
ನಾವು ಬಿದ್ರೆ ಹೆಂಗ ನಡೆಯುತ್ತೆ?
ನಾವು ಬೀಳ್ಬಾರ್ದು, ಟ್ರ್ಯಾಕ್ಟರ್ ಬೀಳ್ಬಾರ್ದು. ಸಾಕು ಅಂದ್ರೆ ನೀನು ಇಲ್ಲಿ ಒಂದು ಬರುತ್ತೆ.
ಅಲ್ಲಿ ಕೋಳಿ ಇತ್ತಲ್ಲ,
ಇತ್ಲಾಗೆ ನೋಡ್ತಾ ಇಲ್ಲ.
ಹಂಗೆ ಹೇಳಿದ್ರೆ.
ಪಾಪ
ಹ್ಮ್ ಸಾಕಾಯ್ತಾ?
ಸಾಕಾಯ್ತು.
ಅದ್ಯಾಕೆ ಟ್ಯಾಕ್ಟ್ರ್ ಹಾಗೆ ಬಿಟ್ಟಿದ್ದೀರಾ?
ಹೆಂಗೆ
ಪಾರಿವಾಳ ಏನು ಅದು ಮರಿ ಮೊಟ್ಟೆ ಇಟ್ಟಿತ್ತಲ್ವ, ಅದಕ್ಕೆ ಕಾವು ಕೊಡೋದಕ್ಕೆಲ್ಲ ಶುರು ಮಾಡ್ಕೊಂಡಿದೆ. ಹಾಗಾಗಿ ನಾವು ನೋಡೋಣ ಅಂತ ಬಂದ್ವಿ. ಅದಕ್ಕೆಲ್ಲ ಸ್ವಲ್ಪ ಫುಡ್ಡನ್ನು ಹಾಕ್ತಾಯಿತ್ತು.
ನಿನ್ನಂತೆ ಎಲ್ಲ ಮೇಲೆ ಒಬ್ಬ ಇರುವ. ಅಯ್ಯೋ ಅಯ್ಯೋ, ಕ್ರಾಕ ನನ್ನ ಮಗಂದ.
ಮತ್ತೆ ಅದು ಕಾವಿ ಕೊಡ್ತೈತೆ, ನೀವು ಅದಕ್ಕೆ ಹಿಂಸೆ ಕೊಟ್ರಿ.
ಅದಕ್ಕೆ ಗಾಂಚಳಿ ಎಷ್ಟು ಇಲ್ಲೇ ಇರು, ಅಡ್ಡಿರು
ಹ್ಮ್ ಹ್ಮ್ ಅದು ಹಿಡ್ಕೋಬೇಡಿ.
ಅನ್ನೋದೇ ಅದ ಗಾಂಚಳಿ ಮಾಡಿದ್ದಾರೆ.
ಅಲ್ಲಿ ಹಾಕ್ತೀನಿ, ತಿನ್ನುತ್ತವೆ ನೋಡೋಣ.
ಪಾಪ ನಂತಕ್ಕೆ ಯಾಕೆ ಹಾಕ್ತಿದ್ಯಾ?
ಅಂದರೆ ಮೊಟ್ಟೆ ಇಟ್ಮೇಲೆ ಹೋಗಲ್ಲ ಅಲ್ವಾ?
ಹೋಗ್ತವೆ, ಈಗ ಮೆಂಟು ಬಿಡ್ತಾವೆ.
ನಂತಕ್ಕೆ ಯಾಕೆ ಎಷ್ಟು ಪಾಪ?
ತಡೆಯವ, ಅಲ್ಲಿ ತಿನ್ನತ್ತೆ, ಮೆಂಟು ಬಿಡ್ತಾವೆ.
ಹೋಗ್ತವ.
ನಾನಂತೂ ಅಲ್ಲಿಗೆ.
ಇವರು ಹೋಮರ್ ಕಣೆ. ಹೋಮರ್ ಅಂದ್ರೆ ಹೋಮ್, ಮತ್ತೆ ಹೋಮಿಗೆ ಬರೋ ಅಂತ ಹೋಮರ್. ಇದರಲ್ಲಿ ಒಂದಿಷ್ಟು ನೀರು ತರ್ತೀಯಾ? ತೊಳೆದು ಆಚೆ ಹೋಗಿ.
ಏನು ಆಟ ಆಡ್ತಾಯಿದ್ದೀರಿ ಇಬ್ರುವೆ? ಒಳಗಡೆ ಕಳಿಸ್ತಿರೋದಾ?
ಹ್ಞೂ,
ಯಾಕೆ?
ಒಂದೇ ಸತಿ ಬಂದ್ರಿಲ್ಲ, ಬರ್ರ ಅಂದ್ಬಿಟ್ರೆ ನೀರು ಕೊಡು.
ಏನು ಇವತ್ತು ಫುಲ್ ಖುಷಿ, ಇಷ್ಟೊಂದು ಖುಷಿಯಾಗಿದ್ದೀರಾ?
ಇವತ್ತಾ ಅಲ್ಲಿ ನೋಡಲ್ಲಿ ಟ್ರ್ಯಾಕ್ಟ್ರ್
ಹ್ಞೂ ಹ್ಞೂ
ಎಲ್ಲ ಕಣ ಸೇರ್ತಲ್ಲ ಬಂದು. ಇಷ್ಟು ದಿನ ಕಷ್ಟಪಟ್ಟಿದ್ದು ಭತ್ತ, ಹುಲ್ಲು, ರಾಗಿ, ಭತ್ತ ಎಲ್ಲ ಮನೆ ಹತ್ರಕ್ಕೆ ಬಂತಲ್ಲ ಅಂತ.
ಹ್ಞೂ ಅದಕ್ಕೆ ಈ ರೇಂಜಿಗೆ ಖುಷಿಯಾಗಿದ್ದೀರಾ?
ಹೌದು, ಮತ್ತೆ ಖುಷಿ ಆಗಬಾರ್ದೆ? ಅವ್ರು ಬಿಚ್ಚಬೇಕು, ಅವ್ನು ಸುರಿಬೇಕು. ಟ್ರಾಲಿ ಕೇಳ್ತಾ ಇತ್ತು, ಕೊಡ್ಬೇಕು ಅವ್ರಿಗೆ, ಅವ್ನು ಹೊಟ್ಟಬೇಕು.
ಹ್ಞೂ
ಇನ್ನೂ ಇಲ್ಲೇ ಕೆಲಸ ನಮ್ಮದು.
ಮನೆ ಹತ್ರ ಬಂತಲ್ಲ.
ಅದೇ ಸಂತೋಷ. ಇನ್ನು ಆ ಗದ್ದೆಗಳಿಗೆ ದೊಡ್ಡ ನಮಸ್ಕಾರ. ಬರೋಣ ಇತ್ಲಾಗೆ.
ನೆಕ್ಸ್ಟ್ ಜೂನಿಗೆ ಹೋಗೋದಾ?
ಜೂನಿಗೆ ಹೋಗೋದು ಮತ್ತೆ.
ಇದೆಂಥದ್ದು ಅಂತ ಹಿಂಗೆ ಕಟ್ಟಿರುತ್ತಲ್ಲ,
ಏ ಜೇಡ್ ಹುಳ ತಿಗಿ ಕೆರೆ ಅದ.
ಜೇಡನ ಇದ ಕಡ್ಜ
ಜೇಡ ಜೇಡ ಬರುತ್ತಲ್ಲ, ಎಂತ ಹುಳ, ಕಡ್ಜ. ಹಾಂ, ಕಡ್ಜ. ಅದು ನೆನ್ನೆ ಮೊನ್ನೆ ನಂಗೆ ಕಡ್ದೈತೆ ಬೇವರ್ಸಿ.
ಮಾಡ್ತಾ ಇದೀಯವಾ?
ನಿಂಗೆ.
ನೋಡು,
ಏನದು
ಪರಿವೊಂದು ಗೂಡು.
ಗೂಡು ಮಾಡ್ಕೊಡ್ತಾ ಇದೀಯಾ ಪರಿವಾಳಕ್ಕೆ? ಅವು ಮಾಡ್ಕೊಂಡೇವಲ್ಲ.
ಓಹೋ, ಏನಂದ್ರೆ ಮೊಟ್ಟೆ ಇಕ್ಕಕ್ಕೆ, ಮೊಟ್ಟೆ ಇಕ್ಕಕ್ಕೆ, ಮೊಟ್ಟೆ ಇಕ್ಕಕ್ಕೆ
ಹಾಂ ಹ್ಞೂ
ಕಡ್ಜ ಐ
ಜಾಗ ಮಾಡ್ತಾ ಇದೀನಿ, ಜಾಗ.
ಹೌದಾ?
ಒಳಗಿಡಣಂತೆ ಇದನ್ನ.
ಯಾಕೆ ಅದ್ರೊಳಗಿತ್ತಾ?
ಮರಿ ಮಾಡ್ಕೊಂಡು ಹೋಯ್ತದು.
ಹ್ಞೂ
ಅವೆಲ್ಲ ಗೂಡು ಕಟ್ಟಬಾರ್ದು ಮನೇಲಿ.
ಕಡ್ಜ ಬಟ್ಟೆ ಒಳಗಡೆ ಬಂದು ಸೇರ್ಕೊಳ್ತವೆ.
ಕಡ್ಜ. ಬಟ್ಟೆ ಒಳಗೆ ಸೇರ್ಕೊಂಡೆ ನಾನು ಕಡ್ದಿದ್ದದು ಮೊನ್ನೆ. ಮತ್ತೆ ಒಳಿಕೋ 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 ಹೋಗು.
ಸುಮ್ಮನಿರಿ, ಡಾಲಿ ಬೇರೆ ಬರ್ತೈತೆ ನಿನ್ಗಡೆಯ.
ಐ ಡಾಲಿ ಹೋಗತ್ತೆಗೆ.
ಏ ಡಾಲಿ ಈ ಕಡೆ ಬಾ, ನಿನ್ನ ನೋಡಿದ್ರೆ ಎದುರ್ತವೆ. ನೀವು ಹಳೆ ಮೇಲೆ ಸಾಕಿದ್ದೆ ಅಂತ ಹೇಳ್ತಿದ್ರಲ್ಲ ಪರಿವಾಳನ, ಎಷ್ಟು ಸಾಕಿದ್ರಿ?
ಒಂದು 50 ಸಾಕಿದ್ದೆ.
ಇವಲ್ಲ.
ಇವಲ್ಲ, ಅವು ನಾರ್ಮಲ್ ಪಾರಿವಾಳ. ಕೆಂಪು ಹೂವು ಕಲರ ಬರ್ತವೆ, ಸುಮಾರು ಕಲರ್, ಬಿಳಿ ಹೂವು.
ಹ್ಞೂ
ಅವು ಒಂಥರ ಕೋಳಿ ಬರ್ತಾವಲ್ಲ ಹಂಗೆ.
ಹ್ಞೂ ಕಲ್ಲರು.
ಎರಡು ಎರಡು ತಂದಿದ್ದೆ, ಕಲರ್ ಕಲರ್ ಬರ್ತವು.
ಹ್ಞೂ
ಎರಡು ತಂದಿದ್ದೆ, ಮೊಟ್ಟೆ ಇಕ್ಕಿ ಮರಿ ಮಾಡಿ ಒಂದು 50 ಆಗಿದ್ದು.
ಹ್ಞೂ
50 ಆದ ಏನು ಎಲ್ಲ ಹಿಂಗೆ ಬರವು. ಬಾ ಬಾ ಅಂದ್ರೆ ಸಾಕು ಕೈ ಮೇಲೆ.
ಕಾವಿ ಕೂತಾಯ್ತು ನೋಡಲೆ.
ಕಾವಿ ಕೂತಿತಾ?
ಎರಡೇ ಮೊಟ್ಟೆ ಇಕ್ಕದು, ಎರಡು ಮರಿ ಬಂದ್ಬಿಟ್ರೆ ಒಳ್ಳೆ ಕಲ್ಲರದ ಮರಿ ಕೊಡು ಪರಿವಳ.
ಅದ್ ಹೆಂಗ್ರಿ ಸಾಧ್ಯ?
ಹೇಗೆ?
ಹುಣ್ಸೆ ಮರದಲ್ಲಿ ಮಾವಿನ ಹಣ್ಣು ಬಿಡು ಅಂದ್ರೆ ಆಗುತ್ತಾ? ಇಬ್ರು ಹೆಂಗ್ ಮ್ಯಾಚಿಂಗ್ ಮ್ಯಾಚಿಂಗ್ ಶರ್ಟ್ ಹಾಕೊಂಡಿದ್ದೀರಾ?
ಯಾಕೆ ಹಾಕಿಲ್ಲ?
ಪಾಪ ಇಲ್ಲ, ಇದು ಇದು ಸೇಮ್, ಇದು ಇದು ಸೇಮ್.
ಇಲ್ಲ, ಪ್ಯಾಂಟ್ ಇಲ್ಲ.
ಪಾಪ ನಾನು ಇನ್ನೊಂದು ಅಲ್ಲಿಗೆ ಹತ್ತೀನಿ ಬಾ.
ಅಲ್ಲಿ ಎತ್ತೀಯ?
ಬಾ.
ಪಪ್ಪಾಯ ಹಣ್ಣಾಗಿದೆ, ಖಾಲಿ ಪಪ್ಪಾಯ ಹಣ್ಣು. ಏನಮ್ಮ, ಏನು ಬೇಕು ಹೇಳು, ಏನು ಬೇಕು? ಹ್ಞೂ ಆಯಿತು.
ಕತ್ಲೆ ಆಗಲ್ಲ ಈ ಟೈಮಿಗೆ. ಗದ್ದೆ ತೋಳಿಂದ ಬಂದು ಅವತ್ತು.
ಅವತ್ತು ಇಷ್ಟು ಕತ್ಲೆ ಆಗಿತ್ತಲ್ವಾ?
ಆ ಗದ್ದೆ ಈಗ ನಮ್ಮ ಕಣಕ್ ಬಂದು ಅಂದ್ರೆ
ಗದ್ದೆ ಕಣಕ್ಕೆ ಬಂದು ಅದು ಯಾಕೆ ಹಂಗೆ ಮಾಡಿದ್ರು ಅಂತ ಗದ್ದೆ ಕಟ್ಟೋದು, ಗದ್ದೆ ಹೊರೋದು, ಗದ್ದೆ ಎಲ್ಲಿ ಹೊರ್ತೀವಿ?
ಗದ್ದೆ ಹೊರಲ್ಲ ಗದ್ದೆ. ಅಯ್ಯೋ, ಅದೊಂಥರ ನಾನ್ ನುಡಿ ಕಡೆ, ನಾನ್ ನುಡಿ ಅಂತ ಬರುತ್ತೆ ನೋಡು.
ಹಂಗೆ ಭತ್ತ ಹೊರೋದು ಅನ್ನೋಕ್ಕೂ ಆಗಲ್ಲ, ಭತ್ತನೇ ಹೊರಲ್ಲ, ಬರೀ ಹುಲ್ಲು ಇರುತ್ತೆ ಅಂತ
ಭತ್ತದ ಹುಲ್ಲನ್ನು ಹೊರುವುದು ಆಗಲ್ಲ, ಆ ಗದ್ದೆ ಗದ್ದೆನೆ ಅದು.
ಗದ್ದೆನೇ ಹೊರೋದು.
ಅದಕ್ಕೆ ತರ್ಕ ಮಾಡಬಾರ್ದು, ಒಪ್ಕೋಬೇಕು. ಕೆಲವು ವಿಚಾರಗಳನ್ನ ಹೇಳ್ದಂಗೆ ಒಪ್ಕೋಬೇಕು. ಇದ್ಯಾಕೆ ಅಂದ್ರೆ ಹೋಗ್ಲಿ ಬಿಡಿ, ಇವ್ ಫಿಲಮ್ ಅಲ್ಲಿ ಹೇಳಕ್ ಹೋಗ್ಲಿ ಬಿಡಿ, ಏನ್ ಹಿಡ್ಕೊಂಡು ನೀನ್ ಬಿಡಕ್ಕೆ ಅಂದ್ರೆ ಅದು ಬಿಡಿ ಸರ್ ಅಂದ್ರೆ ಯಾವ್ದು ಬಿಡ್ಬೇಕು ಅಂತಾರಲ್ಲ ಹಂಗೆ. ಗದ್ದೆ ಹೊರೋದು, ಗದ್ದೆ ಹೆಂಗ್ ಹೊರ್ತೀರಾ ಅಂದ್ರೆ ಆಗತ್ತಾ? ಸುಮ್ಮನೆ ಹೇಳೋದದು.
ಗದ್ದೆ ಕಟ್ಟೋದು, ಗದ್ದೆ ಹೊರೋದು, ಅದನ್ನ ಇವಾಗ ನಾವು ಚೇಂಜ್ ಮಾಡಿ ಹೇಳಕ್ ಹೋದ್ರೆ ಚೆನ್ನಾಗಿರಲ್ಲ ಅಲ್ವಾ? ಏನ ಭತ್ತದ ಹುಲ್ಲು ಹೊರೋದು, ಭತ್ತದ ಹುಲ್ಲು ಕಟ್ಟೋದು,
ಭತ್ತದ ಹುಲ್ ಮಾತ್ರ ಕಟ್ತೀರಾ, ಭತ್ತ ಕಟ್ಟಲ್ವಾ ಅಂದ್ರೆ ಆಗತ್ತಾ?
ಭತ್ತ ಪ್ಲಸ್ ಹುಲ್ಲು ಕಟ್ಟೋದು.
ಹಂಗ್ ಹೇಳಕ್ಕಾಗತ್ತಾ? ಅದಕ್ಕೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಮಾಡಿ. ನಾಡು ನುಡಿ,
ನಾನು ನೋಡಿ ಚಂದ್ರ ನೋಡಿ.
ಗುಡಿ ಗುಂಡಾರ ಅಂತಾರಪ್ಪ. ಗುಡಿ ಎಲ್ಲಿರುತ್ತೆ, ಗುಂಡಾರ ಎಲ್ಲಿರುತ್ತೆ ಅಂದ್ಬಿಟ್ರೆ ನೀನು ಬಂದು.
ಏನಾದರೂ ಒಂದು ಪದ ಹೇಳಿದ ತಕ್ಷಣ ಅಲ್ಲಿ ಸಾಂಗ್ ಹೆಂಗೆ ನಿಮಗೆ ಬರ್ತಾವಲ್ಲ,
ನಾವು ಹಂಗೆ, ನಾವು ಹಿಂಗೆ ವಚನನೂ ಬರುತ್ತೆ, ಹಂಗ ಕಗ್ಗಗಳು ಬರ್ತವೆ.
ವಚನ ಹೇಳಿ ಒಂದ. ಅಲ್ಲ, ಈ ಸಿಚುಯೇಷನಿಗೆ ಒಂದು ಕಗ್ಗನೋ ಅಥವಾ ವಚನನ ಹೇಳಿ.
ಚಂದ್ರ ಅಂದಲ್ಲ, ಅದಕ್ಕೆ ಹಂಗಂದಿದ್ ನಾನು.
ಅಲ್ಲ ಹೇಳಿ, ಪರವಾಗಿಲ್ಲ
ಆ ಚಂದ್ರನಲ್ಲಿ ಏನಿತ್ತು ಹಂಗಾರೆ?
ಹೇಳ್ರಿ ಯಾವುದಾದ್ರೂ ಒಂದು ವಚನನ ಅಥವಾ
ಏನು ಹೇಳ್ಬೇಕು? ಚಂದ್ರ ಮೇಲೆ ಹೇಳೋಣ? ನಾನು ಹೇಳಲ್ಲ, ಹೇಳಿರೋದು ಹೇಳ್ಬೇಕಷ್ಟೇ.
ಹೇಳಿರೋದೇ ಹೇಳಿ.
ಸಿಚುವೇಶನಿಗೆ ತಕ್ಕ ಒಂದು ಬರ್ತಾ ಇಲ್ಲ. ಅವರವರ ಮನದಂತೆ ದೃಷ್ಟಿಯೂ ಬೇರೆ, ಕವಿಯ ಕಣ್ಣಿಗೆ ಚಂದ್ರ ಹೆಂಡತಿಯ ಮೋರೆ, ಚಿಕ್ಕ ಮಕ್ಕಳಿಗೆ ಶಶಿ ಬಾಂದಳದ ಚೆಂಡು, ವಿಜ್ಞಾನಿಗಳಿಗೆಲ್ಲ ಬರಿಕಲ್ಲು ಗುಂಡು.
ಹ್ಞೂ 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 <laughs>
ನಮ್ಮಪ್ಪಳದು ಬಲವೋದ ಕಾಲಕ್ಕೆ ನೆಲವೆದ್ದು ಬಡಿಯುವುದು, ಬಲ ಕುಲ ಸಿರಿ ಸಂಭ್ರಮಗಳೆಲ್ಲ ಬಲವಿರುವ ತನಕ ಸರ್ವಜ್ಞ ಅಂತ ಹಂಗಂತ ಹೇಳೋದಲ್ಲ.
ಹ್ಞೂ
ಈಗ ನಮ್ಮಪ್ಪ ಬಲವಾದ ಕಾಲ ನೆಲವೇ ಎದ್ದು ಬಡಿತೈತೆ ಪಾಪ.
ಏಜ್ ಆದ್ಮೇಲೆ ಹಂಗೇನೆ.
ಏಜ್ ಆದ್ಮೇಲೆ ಅದನ್ನೇ ಹೇಳಿರೋದು, ಏಜ್ ಆದ್ದವ್ರಿಗೆ ಈ ಸಿರಿ ಸಂಭ್ರಮಗಳೆಲ್ಲ ಬಲವಿರುವ ತನಕ ಅಲ್ವಾ.
<laughs> ನನಗೆ ಹೇಳ್ತಿದ್ದೀರಾ?
ಇವತ್ತು ನನ್ನ ಮಗ ಏನೋ ಗೊತ್ತಿಲ್ಲ, ನಮ್ಮದು ಮದುವೆದು ಕ್ಯಾಸೆಟ್ ಹಾಕೊಂಡು ಅಲ್ಲಿ ಸಾಂಗ್ ಬರುತ್ತಲ್ಲ ಅದಕ್ಕೆ ಡ್ಯಾನ್ಸ್ ಮಾಡ್ತಾ ಇದ್ದ. ಅವನಿಗೆ ನಮ್ಮದು ಅದೇನೋ ಮದುವೆದು ವಿಡಿಯೋ ನೋಡೋದಂದರೆ ತುಂಬ ಇಷ್ಟ. ಹಾಗಾಗಿ ವಿಡಿಯೋ ನೋಡಿಕೊಂಡು ಅದು ಸಾಂಗಿಗೆ ಡ್ಯಾನ್ಸ್ ಮಾಡಿಕೊಂಡು ಆಟ ಆಡ್ತಾ ಇದ್ದ. ಇನ್ನು ಇದಾಗಿತ್ತು ಇವತ್ತು ನಮ್ಮ ವ್ಲಾಗ್. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋನ ವಾಚ್ ಮಾಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವಿಡಿಯೋನ ವಾಚ್ ಮಾಡಿ. Thank you.